ನಮಸ್ಕಾರ, ಕಂಪ್ಲೀಟ್ ನ್ಯೂಸ್ಗೆ ಸ್ವಾಗತ. ನಾನು ನವಿತಾ ಜೈನ್. ಧಾರವಾಡದಲ್ಲಿ ಭಾರೀ ಮಳೆಯ ಪರಿಣಾಮ ತುಂಬಿ ಹರಿದಿದೆ ಬೆಣ್ಣೆಹಳ್ಳ. ಬೆಣ್ಣೆಹಳ್ಳದ ಪ್ರವಾಹದಿಂದ ದ್ವೀಪದಂತಾಗಿದೆ ಸರ್ಕಾರಿ ಶಾಲೆ. ದ್ವೀಪದಂತಾದ ಶಾಲೆ ಒಳಗೆ ಮಕ್ಕಳು ಸಿಲುಕಿದ್ರು. ಪ್ರೌಢಶಾಲೆಯಲ್ಲಿ ಸಿಲುಕಿದ್ದ 130 ವಿದ್ಯಾರ್ಥಿಗಳನ್ನ ರಕ್ಷಣೆ ಮಾಡಲಾಗಿದೆ. ಪ್ರೌಢಶಾಲೆಯಲ್ಲಿ ಸಿಲುಕಿದ್ದ 130 ವಿದ್ಯಾರ್ಥಿಗಳನ್ನ ಈಗ ರಕ್ಷಣೆ ಮಾಡಲಾಗಿದೆ. ನವಲಗುಂದ ತಾಲೂಕಿನ ಅಮರಗೋಳ ಗ್ರಾಮದ ಶಾಲೆಯಲ್ಲಿ ಘಟನೆ ನಡೆದಿದ್ದು, ಕಳೆದ 2 ಗಂಟೆಗಳ ಕಾಲ ಶಾಲೆಯಲ್ಲೇ ಬಂದಿಯಾಗಿದ್ರು ಮಕ್ಕಳು. ಟ್ರ್ಯಾಕ್ಟರ್ ಮೂಲಕ ತೆರಳಿ ಕೊನೆಗೂ ಕೂಡ ಮಕ್ಕಳನ್ನ ಕರೆ ತಂದಿದ್ದಾರೆ ಪೊಲೀಸರು ಹಾಗೂ ಗ್ರಾಮಸ್ಥರು. ಬೆಣ್ಣೆಹಳ್ಳದ ಪ್ರವಾಹದಿಂದ ದ್ವೀಪದಂತಾಗಿದೆ ಶಾಲೆ. ಈ ಒಂದು ಶಾಲೆಯ ಒಳಗೆ 130 ಮಕ್ಕಳು ಸಿಕ್ಕಾಕೊಂಡಿದ್ರು. ಮಕ್ಕಳನ್ನ ರಕ್ಷಣೆ ಮಾಡಲಾಗಿದೆ. ಈಗಾಗಲೇ ಆ ಒಂದು ಮಕ್ಕಳನ್ನ ರಕ್ಷಣೆ ಮಾಡುವಂತಹ ದೃಶ್ಯವನ್ನ ಕೂಡ ನೀವಿಲ್ಲಿ ಗಮನಿಸಬಹುದು. ಪೊಲೀಸರು ಅಲ್ಲಿ ಹೋಗಿ ಆ ನಂತರ ಪೊಲೀಸರು ಮತ್ತು ಗ್ರಾಮಸ್ಥರ ಸಹಾಯದಿಂದ ಮಕ್ಕಳನ್ನ ರಕ್ಷಣೆ ಮಾಡಲಾಗಿದೆ.
ಬಸ್ಯಾ ಮನಿಕಿಂತ ಜಾಸ್ತಿ ಐತ್ಲಿ ನೀರಿದೆ.
ಓ ಹೌದು ಮತ್ತ.
ಹಾ.
ಹೌದ.
ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಗ್ರಾಮ ಪಂಚಾಯತ್ PDO ಆಗಿರುವಂತಹ ಶಿವಾನಂದ ಹಂಪಿಹೊಳಿ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ.
ನಮಸ್ತೆ ರೀ ಮೇಡಮ್.
ಮಕ್ಕಳ ರಕ್ಷಣೆ ಆಗಿದೆಯಾ ಕಂಪ್ಲೀಟ್ ಆಗಿ?
ಮೇಡಮ್ ಆಗಿದೆ ರೀ ಮೇಡಮ್. ಅದ ಇವತ್ತು 4 ಗಂಟೆಗೆ ಆಕಸ್ಮಿಕವಾಗಿ ಮಳೆ ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂತು ರೀ ಮೇಡಮ್.
ಹಾ.
ಅಂದರೆ ಹೊಲದಲ್ಲಿ ನೀರೆಲ್ಲ ಆ ಕಡೆ ನಮ್ಮ ಹೈಸ್ಕೂಲ್ ಮುಂದೆ ಒಂದು ಹಳ್ಳ ಇದೆ ರೀ ಮೇಡಮ್, ಸಣ್ಣ ಹಳ್ಳ ರೀ.
ಹ್ಮ್
ಆ ಹಳ್ಳದ ಮುಖಾಂತರ ಒಮ್ಮೆಲೆ ನೀರು ಧಾವಿಸಂತ್ಲೆ ಅಂದ್ರೆ ಅದೇ ಸ್ಕೂಲ್ ಬಿಡೋ ಟೈಮ್ ರೀ ಅದ.
ಹ್ಮ್
ಹಿಂಗಾಗಿ ಮಕ್ಕಳು ಶಿಕ್ಷಕರೆಲ್ಲ ಗಾಬರಿಗೊಳಗಾದ್ರಿ.
ಹ್ಮ್
ಆವಾಗ ಅದ್ರ ಮುನ್ಸೂಚನೆ ಇರ್ತಂತ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಪ್ರಮುಖರೆಲ್ಲ ಆ ಕಡೆ ಹೋಗಿ ಮತ್ತು ಅಲ್ಲೇ ಅಂದ್ರೆ ಮೇಡಮ್ ಅದು ನೀರೆಲ್ಲ ಒಂದ್ ಕಡೆ ಹಾದು ಹೋಗಕ್ಕೆ ಸ್ವಲ್ಪ ಡೆಪ್ತ್ ಇದೆ ಮೇಡಮ್.
ಹ್ಮ್
ಆ ಡೆಪ್ತ್
ಏನಿಲ್ವಾ ಅಂದ್ರೆ ನೀರು ಹಾದು ಹೋಗೋದಕ್ಕೆ ಏನು ಇಲ್ವಾ ಈಗ ಅಲ್ಲಿ?
ಮೇಡಮ್ ಇದೆ ರೀ ಮೇಡಮ್. ಅಂದ್ರೆ ಮಳೆ ದೊಡ್ಡ ಪ್ರಮಾಣ ಆಗತ್ತೆ ಅಂದ್ರೆ ಹೆಚ್ಚಿನ ಪ್ರಮಾಣದ ನೀರು ಬಂತ್ರಿ ಮೇಡಮ್ ಅದ.
ಹಾ.
ಹಿಂಗಾಗಿ ಅದು ಸ್ವಲ್ಪ ನೀರು ದಾಟೋ ತನಕ ಅಂತೇಳಿ ಮಕ್ಕಳನ್ನೆಲ್ಲ ಅಲ್ಲಿ ಊರಿನ ಪ್ರಮುಖರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಅಲ್ಲೇ ಇರೋಕೆ ಹೇಳಿ ಅವರಲ್ಲೆಲ್ಲ ಧೈರ್ಯ ತುಂಬಿ 1-2 ಗಂಟೆ ವೇಟ್ ಮಾಡಿ ನೀರಿನ ಪ್ರಮಾಣ ಕಡಿಮೆ ಆದ್ಮೇಲೆ ಎಲ್ಲರನ್ನೂ ಟ್ರ್ಯಾಕ್ಟರ್ನಲ್ಲಿ ಸುರಕ್ಷಿತವಾಗಿ ಮನೆಗೆ ಕಳಿಸಿದ್ವಿ ಮೇಡಮ್. ಏನು ತೊಂದರೆ ಇಲ್ರಿ ಮೇಡಮ್.
ಓಕೆ, ಅಂದ್ರೆ ಈಗ ಶಾಲೆಯಲ್ಲೇ ಆ ಮಕ್ಕಳು ಇದ್ರು ಅಂದ್ರೆ ಶಾಲೆಯ ಟೈಮಲ್ಲೇ ಮಳೆ ಬಂದಿರೋದಾ ಹೇಗೆ ಅಂತ ಹೇಳಿ?
ಮೇಡಮ್ 4 ಗಂಟೆಗೆ ಮಳೆ ಸ್ಟಾರ್ಟ್ ಆತ್ರಿ. ಅದು ಸ್ಕೂಲ್ ಬಿಡೋ ಟೈಮ್ 4:30 ರೀ.
ಹಾ.
ಅಷ್ಟೊತ್ತಾಗ ಅಂದ್ರೆ ಅದು ನೀರಿನ ಹೆಚ್ಚಿನ ಪ್ರಮಾಣ ನೀರು ಬಂತ್ರಿ ಮೇಡಮ್ ಅಲ್ಲಿ.
ಹ್ಮ್ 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 ಅಂದ್ರೆ ಯಾವತ್ತು ಬಂದಿರ್ಲಿಲ್ವಾ ಈ ಪ್ರಮಾಣದಲ್ಲಿ?
ಅಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದಿರ್ಲಿಲ್ಲ ರೀ ಮೇಡಮ್. ಅಂದ್ರೆ ಸ್ಕೂಲ್ ಆಕ್ಚುಲಿ ಅದು ಹೊಸ ಕಟ್ಟಡ ರೀ ಮೇಡಮ್. ಅಲ್ಲಿ ಆ ಕಟ್ಟಡದಲ್ಲಿ ಸ್ಕೂಲ್ ಪ್ರಾರಂಭ ಆಗಿನ ಈಗ 4 ತಿಂಗಳು ಆಯ್ತು ಮೇಡಮ್ ಅದು ಓಪನಿಂಗ್ ಆಗಿ, ಅದು ಶಾಲಾ ಉದ್ಘಾಟನೆ ಆಗಿರಿ.
ಹ್ಮ್ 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 ಹ್ಮ್
ಈಗ ಈ ಶೈಕ್ಷಣಿಕ ವರ್ಷದಿಂದ ಅಲ್ಲಿ ತರಗತಿಗಳು ನಡೀತಾ ಇದಾವ್ರಿ ಮೇಡಮ್.
ಹ್ಮ್ ಅಂದ್ರೆ ಹೋಗೋದಕ್ಕೆ ಬರೋದಕ್ಕೆ ಬೇರೆ ರೂಟ್ ಕೂಡ ಇಲ್ಲ ಅಲ್ಲಿ?
ಇಲ್ರಿ ಮೇಡಮ್, ಬೇರೆ ದಾರಿ ಇಲ್ರಿ. ಅದು ಅಲ್ಲಿ ಹೋಗೋಕೆಲ್ಲ ವ್ಯವಸ್ಥಿತ ದಾರಿ ಐತ್ರಿ. ನೀರಿನ ಪ್ರಮಾಣ ಹೆಚ್ಚು ಬರಂದ್ರೆ ಸ್ವಲ್ಪ ತೊಂದರೆ ಐತ್ರಿ ಮೇಡಮ್.
ಹ್ಮ್ ಓಕೆ ಓಕೆ, ಹಾಗೆ ಸಂಪರ್ಕದಲ್ಲಿ ರೀ ಶಿವಾನಂದ ಹಂಪಿಹೊಳಿ ಅವರೇ. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನವಲಗುಂದ ತಹಶೀಲ್ದಾರ್ ಆಗಿರುವಂತಹ ಅನಿಲ್ ಬಡಿಗೇರ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಮಸ್ತೆ.
ಸರ್, ಈಗ ಅಲ್ಲಿ ಅಂದ್ರೆ ಶಾಲೆಯಲ್ಲಿ 130 ಮಕ್ಕಳು ರಕ್ಷಣೆ ಆಗಿದೆಯಾ ಹೇಗೆ ಅಂತ ಮಾತನಾಡ್ತಾ ಇದ್ವಿ ನಾವು. ಈಗ ಹೇಗೆ, ಯಾಕೆ ಅಷ್ಟೊಂದು ಪ್ರಮಾಣದಲ್ಲಿ ನೀರು ತುಂಬಿಕೊಂಡ ಪರಿಣಾಮನೇನಾ ಹೇಗೆ ಅಂತ ಹೇಳಿ, ಅಥವಾ ಬೇರೆ ಕಾಲುವೆಗಳಿಲ್ಲ ಅಥವಾ ರೋಡ್ ಇಲ್ಲ, ಯಾವುದೇ ಚರಂಡಿ ಇಲ್ಲ, ಆ ತರದ ಸಿಚುವೇಶನ್ ಇದೆಯಾ ಅಲ್ಲಿ?
ಇಲ್ಲ, ಸ್ವಲ್ಪ ಸ್ಕೂಲ್ ಕೂಡ ಸ್ವಲ್ಪ ತಗ್ಗಾದ ಪ್ರದೇಶದಲ್ಲಿ ಇರೋದ್ರಿಂದ, ಹಾಗೆ ಏಕಾಏಕಿ ಮಳೆ ಬಂದಿರೋದ್ರಿಂದ ಹೆಚ್ಚಿನ ನೀರು ಅಲ್ಲಿ ಸಂಗ್ರಹಣೆ ಆಯಿತು.
ಹಾ ಹ್ಮ್
ಅದಕ್ಕೆ ಅದನ್ನ ಮಾನ್ಯ ಶಾಸಕರ ಗಮನಕ್ಕೆ ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ನಾವು ತಂದಿದ್ದೀವಿ.
ಹ್ಮ್
ಅದಕ್ಕೆ ಶಾಶ್ವತ ಪರಿಹಾರವನ್ನ ಮಾಡ್ತೀನಿ ಅಂತ ಹೇಳಿ ಸಾಹೇಬರು ಹೇಳಿದ್ದಾರೆ.
ಹ್ಮ್
ಹೀಗಾಗಿ ನಮ್ಮ ಪಂಚಾಯತಿಯವರು, ಪೊಲೀಸ್ ಇಲಾಖೆ ಮತ್ತು ನಮ್ಮ ಕಂದಾಯ ಇಲಾಖೆಯ ವತಿಯಿಂದ ಆ ಮಕ್ಕಳನ್ನ ಸುರಕ್ಷಿತವಾಗಿ ನಾವು ಮನೆಯನ್ನ ಕರೆಸಿಕೊಳ್ಳೋದು.
ಹ್ಮ್ ಅಂದ್ರೆ ಈಗ ಸರ್ ಇವತ್ತೊಂದಿನ ಹೀಗಾಗಿದೆ, ಇನ್ನು ಪ್ರತಿದಿನ ಏನಾದ್ರೂ ಮಳೆ ಬರ್ತಾ ಇದ್ರೆ ಮಳೆಗಾಲದಲ್ಲಿ ಮತ್ತೆ ಹೇಗ್ ಪರಿಸ್ಥಿತಿ ಅಂತ?
ಇಲ್ಲ ಮೇಡಮ್, ಅದನ್ನ ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಆ ಸ್ಕೂಲಿಗೆ ಕಾಂಪೌಂಡು ಮತ್ತೆ ಈ ಮುಖ್ಯ ರಸ್ತೆಯಿಂದ ಅಲ್ಲಿ ಹೋಗ್ತಕ್ಕಂತ ರಸ್ತೆ ನಿರ್ಮಾಣಕ್ಕೆ ಮಾನ್ಯ ಕ್ರಮ ಕೈಗೊಳ್ಳಲಿಕ್ಕೆ ಮಾನ್ಯ
ಹ್ಮ್ ಅಂದ್ರೆ ರಸ್ತೆನೇ ಇಲ್ವಾ ಅಲ್ಲಿ?
ಇಲ್ಲ, ಕಚ್ಚಾ ರಸ್ತೆ ಇದೆ.
ಹ್ಮ್
ಹೀಗಾಗಿ ಅದು ನೀರು ಒಮ್ಮೆಲೆ ಬರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗಿದೆ.
ಹ್ಮ್
ಅದಕ್ಕೆ ಶಾಶ್ವತ ಪರಿಹಾರ ಸೂಚಿಸ್ಲಿಕ್ಕೆ ಅದಕ್ಕೆ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಅಭಿವೃದ್ಧಿ ಕಾರ್ಯವನ್ನ ಹಾಕಿಕೊಂಡಿದ್ದಾರೆ ಮೇಡಮ್. ಮುಂದೆ ಬರುವ ದಿನಗಳಲ್ಲಿ ಅದನ್ನ
ಮೇಡಮ್ ಅವ್ರು ಈಗಾಗಲೇ ಮಾನ್ಯ ಸಚಿವರಿಂದ ಅಲ್ಲಿ ಅದು ನೀರು ಪಾಸ್ ಆಗ್ಲಿಕ್ಕೆ ಒಂದು ಬೃಹತ್ ಒಂದು ದೊಡ್ಡ ಗಟರ ವ್ಯವಸ್ಥೆ ಕ್ರಿಯಾಯೋಜನೆ ಮಾಡಿದ್ದಾರೆ ಮೇಡಮ್. ಮೊನ್ನೆ ಇಂಜಿನಿಯರ್ಸ್ ಬಂದು ಅದನ್ನ ಅಳತೆನೂ ಮಾಡ್ಕೊಂಡು ಹೋಗಿದ್ದಾರೆ ರೀ.
ಹ್ಮ್
ಅದು ಕೆಲವೇ
ಹ್ಮ್ ಶಿವಾನಂದ ಹಂಪಿಹೊಳಿ ಅವರು ಇರೋದು ಅಲ್ಲಿ, ಅನಿಲ್ ಬಡಿಗೇರ್ ಸರ್ ಅವ್ರು ನಿಮ್ಗೆ ಹೇಳ್ತಾ ಇದ್ದಾರೆ.
ಹೌದು
ದಿನಗಳಲ್ಲಿ ಕಾಮಗಾರಿನೂ ಪ್ರಾರಂಭ ಆಕತ್ರಿ ಮೇಡಮ್ ರೀ.
ಹ್ಮ್
ಮತ್ತೆ ಈಗ ನಾವು ಪಂಚಾಯತಿ ವತಿಯಿಂದ ಅಲ್ಲಿ NRG ಒಳಗೆ 30 ಲಕ್ಷ ರೂಪಾಯಿ ಅಂದಾಜು ಕಾಂಪೌಂಡ್ ಇಟ್ಕೊಂಡವ್ರಿ ಮೇಡಮ್.
ಹ್ಮ್
ಮೈದಾನ ಅಭಿವೃದ್ಧಿನೂ ಇಟ್ಕೊಂಡವ್ರಿ ಮೇಡಮ್.
ಹ್ಮ್
ಅದು ಶಾಲಾ ಕಟ್ಟಡ ಎತ್ತರ ಮಟ್ಟದಲ್ಲಿ ಐತ್ರಿ ಮೇಡಮ್. ಈಗ ಅಲ್ಲಿ ತೊಂದರೆ ಆಗಿರುವುದು ನೀರು
ಹ್ಮ್ ಈಗ ಸರ್ ಹೇಳ್ತಾರೆ ಇಲ್ಲ ತಗ್ಗು ಪ್ರದೇಶದಲ್ಲಿದೆ ಅಂತ ಹೇಳಿ.
ಇಲ್ರಿ ಮೇಡಮ್. ಅಂದ್ರೆ ಅಲ್ಲಿ ನೀರ್ ಏನ್ ಪಾಸ್ ಆಕತ್ತಲ್ರಿ, ಅಲ್ಲಿ ಸ್ವಲ್ಪ ತಗ್ಗ ಐತ್ರಿ ಮೇಡಮ್. ಹಿಂಗಾಗಿ ದಾಟಾಕ್ ತೊಂದರೆ ಆಕತ್ ಹೊರತಾಗಿ ಆ ನೀರ್ ಅದು ಶಾಲೆ ಒಳಗ ತರಗತಿ ಕೋಣೆ ಒಳಗ್ ಹೋಗಂಗಿಲ್ರಿ ಮೇಡಮ್.
ಹ್ಮ್ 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 ಅಂದ್ರೆ ಏನು ಶಾಲೆ ಒಳಗಡೆ ಏನು ಹೋಗಿಲ್ಲ?
ಇಲ್ಲ ಮೇಡಮ್, ಶಾಲೆ ಒಳಗ್ ನೀರ್ ಹೋಗಿಲ್ರಿ ಮೇಡಮ್.
ಹ್ಮ್
ಮಕ್ಕಳಿಗೆ ಆ ಸ್ಕೂಲ್ನಿಂದ ದಾಟಿ ಬರಾಕ್ ತೊಂದರೆ ಆಗಿತ್ತು ಅಷ್ಟೇ ರೀ ಮೇಡಮ್.
ಓಕೆ ಸರ್, ಅನಿಲ್ ಬಡಿಗೇರ್ ಸರ್, ಈಗ ನೀವು ಹೇಳಿದ್ರಿ
ಅದು
ಮೇಡಮ್ ಹೇಳಿ
ಅಂದ್ರೆ ಶಾಶ್ವತ ಪರಿಹಾರವನ್ನು ಕಲ್ಪಿಸುವಂತ ಹೇಳಿದ್ರಿ, ನೀರು ಎಷ್ಟರ ಮಟ್ಟವರೆಗೂ ಬಂದಿತ್ತು? ನೀವು ಆ ಸಂದರ್ಭದಲ್ಲಿ ಹೇಗೆ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡುವಂತ ಪ್ರಯತ್ನ ಆಯ್ತಾ ಹೇಗೆ ಅಂತ?
ಮೇಡಮ್, ಕೂಡಲೇ ನಾವು ಗ್ರಾಮ ಪಂಚಾಯತಿಯವರಿಗೆ ಮತ್ತೆ ನಮ್ಮ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ನೀಡಿ, ಅಲ್ಲಿ ಅಷ್ಟೊಂದು ಆಳವಾಗಿ ನೀರು ಹರಿತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಹೀಗಾಗಿ ನಾವು ಅಗ್ನಿಶಾಮಕ ದಳದವರಿಗೆ ಏನು ಮಾಹಿತಿ ಕೊಡ್ಲೇ ಇಲ್ಲ.
ಹ್ಮ್
ಒಂದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ನೀರ್ ಪ್ರಮಾಣ ಕಡಿಮೆ ಆದ ನಂತರ ಟ್ರ್ಯಾಕ್ಟರ್ ಮೂಲಕ ವಿದ್ಯಾರ್ಥಿಗಳನ್ನ ನಾವು ಹೊರತರಕ್ಕೆ ಪ್ರಯತ್ನ ಮಾಡಿದ್ವಿ.
ಹ್ಮ್
ಅದಕ್ಕಿಂತ ಮುಂಚೆ ಅಲ್ಲಿ ಉಪಹಾರ ವ್ಯವಸ್ಥೆಯನ್ನ ಅಲ್ಲಿ ಮಾಡಿ, ಆಮೇಲೆ ಮಕ್ಕಳಿಗೆ ಧೈರ್ಯ ತುಂಬುವಂತ ವ್ಯವಸ್ಥೆಯನ್ನ ನಮ್ಮ ಗ್ರಾಮ
ಅಂದ್ರೆ ಎಷ್ಟು ಎಷ್ಟು ನೀರು ಬಂದಿತ್ತು ಆಲ್ಮೋಸ್ಟ್? ಈಗ ಕೇಳಿದಾಗ ಎಷ್ಟು ಸೆಂಟಿಮೀಟರ್ ಮಳೆ ಆಗಿತ್ತು ಅಥವಾ ಎಷ್ಟು ಮೊಣಕಾಲವರೆಗೆ ಏನಾದ್ರು ಬಂದಿತ್ತು? ಯಾಕಂದ್ರೆ ಪುಟ್ಟ ಪುಟ್ಟ ಮಕ್ಕಳು ಇರೋದಾ ಅಲ್ಲಿ ಹೇಗೆ?
ಮೇಡಮ್ ಪ್ರೌಢಶಾಲೆ ಮಕ್ಕಳು ರೀ ಮೇಡಮ್.
ಇಲ್ಲ, ಹೈಸ್ಕೂಲ್ ಮಕ್ಕಳು ಇರೋದು ಮೇಡಮ್, ಹೈಸ್ಕೂಲ್ ಮಕ್ಕಳು.
ಹ್ಮ್ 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 ಹ್ಮ್
ಪ್ರೌಢಶಾಲೆ ಮಕ್ಕಳು 8th 9th 10th ರೀ, ಹೈಸ್ಕೂಲ್ ರೀ ಮೇಡಮ್ ಅದ.
ಹಾ.
ಅಲ್ಲಿ ಸಣ್ಣ ಮಕ್ಳು ಯಾವ ಇರ್ಲಿಲ್ಲ ಮೇಡಮ್. ಅಂದ್ರೆ ನೀರು ಒಮ್ಮೆ ದೊಡ್ಡ ಪ್ರಮಾಣದಲ್ಲಿ ಅದು ವಿಶಾಲವಾಗಿ ಹರಿತ್ರಿ, ಆದ್ರೆ ಅದ್ರ ಡೆಪ್ತ್ ಆಳ ಇರ್ಲಿಲ್ರಿ ಮೇಡಮ್.
ಹ್ಮ್
ಅದು ಒಂದ್ ಕಡೆ ಪಾಸ್ ಆಗುವಲ್ಲಿ ಸ್ವಲ್ಪ ಆಳ ಐತ್ರಿ ಮೇಡಮ್. ಅದು ಮಕ್ಕಳು ಅದಕ್ಕೆ ಅಪಾಯಕ್ಕೆ ಹೆದರಬಾರ್ದು ಅನ್ನೋ ಉದ್ದೇಶದಿಂದ ಅವ್ರನ್ನ ಅದ ನೀರಿನ ಮಟ್ಟ ಅದೆಲ್ಲ ಪಾಸ್ ಆಗೋ ತನಕ ಅಂತ ಅಲ್ಲೇ ವರ್ಗ ಕೋಣೆಯಲ್ಲಿ ಇರಾಕ್ ಹೇಳಿದ್ವಿ ಮೇಡಮ್. ಆ ನೀರಿನ
ಅಲ್ಲ, ಅಲ್ಲಿ ನೀರ್ ನೋಡಿದ್ರೆ ಕಂಪ್ಲೀಟ್ ಆಗಿ ಎಲ್ಲಾ ಕಡೆ ಆವೃತ ಆಗುತ್ತೆ, ಕಂಪ್ಲೀಟ್ ನೀರ್ ತುಂಬಿಕೊಂಡಿದೆಯಲ್ಲ ಎಲ್ಲಾ ಕಡೆನೂ.
ಅದು ಮಳೆನೇ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಯ್ತ್ರಿ ಮೇಡಮ್ ಅದು.
ಹ್ಮ್ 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 ಹ್ಮ್
ಹಿಂಗೆ ಒಮ್ಮೆಲೆ ನೀರು ಬರಂತಂದ್ರೆ ಅದಕ್ಕೆ ಬೇರೆ ಕಡೆ ಹೋಗಾಕ್ ದಾರಿ ಇಲ್ರಿ, ಅದು ಅಲ್ಲಿ ಒಂದೇ ಕಡೆ ದಾಟಿ ಹೋಗ್ಬೇಕ್ರಿ.
ಹ್ಮ್
ಅದು ಮುಂದೆ ಬೆಣ್ಣೆ ಹಳ್ಳ ಸೇರತ್ರಿ ಮೇಡಮ್ ಅದು.
ಹ್ಮ್ ಹ್ಮ್
ಹಿಂಗಾಗಿ ಸ್ವಲ್ಪ ಅನಾನುಕೂಲ ಆಯ್ತ್ರಿ ಅದು.
ಓಕೆ, ಈಗ ಮಕ್ಕಳು ಈಗ ನೆಕ್ಸ್ಟ್ ದಿನಾಲು ಶಾಲೆಗೆ ಹೋಗ್ಬೇಕಾಗತ್ತೆ ಮಕ್ಕಳು, ಈ ಸಂದರ್ಭದಲ್ಲಿ ಸರಿಯಾದಂತ ವ್ಯವಸ್ಥೆ ಮಾಡ್ಬೇಕಲ್ವಾ
ಮೇಡಮ್? ಈಗ ಮಾಡ್ತೀವ್ರಿ ಮೇಡಮ್. ಅದು ನಿಮ್ಮ ಮುಂಬರುವ ದಿನಗಳಲ್ಲಿ ಮಾನ್ಯ ಸಚಿವರ ಗಮನಕ್ಕೂ ತಂದೇವ್ರಿ ಮೇಡಮ್. ಅದು ಈಗ ಈಗಾಗಲೇ ಸರ್ನು ಅದಕ್ಕೆ ಅಲ್ಲಿ ಚರಂಡಿ ನಿರ್ಮಾಣಕ್ಕೆ ಅದು ಕ್ರಿಯಾಯೋಜನೆ ರೂಪಿಸಿ ಹೇಳಿದಾರ್ರಿ ಮೇಡಮ್. ಅದು ಆಕತ್ರಿ. ನಮ್ಮ ಪಂಚಾಯತಿಂದನೂ ನಾವು ಅದೇನು ತೊಂದರೆ ಆಗದಂಗೆ ಕ್ರಮ ಕೈಗೊಳ್ತೀವ್ರಿ ಮೇಡಮ್.
ಅನಿಲ್ ಬಡಿಗೇರ್ ಅವ್ರೀಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಆದಂತಹ ಒಂದು ರೆಸ್ಪಾನ್ಸಿಬಿಲಿಟಿ ಬೇಗನೆ ತೆಗೆದುಕೊಳ್ಬೇಕಾಗತ್ತೆ ಅಂತ ಹೇಳಿ.
ಸರಿ ಮೇಡಮ್, ಸರಿ. ನಾವು ಮೇಲಧಿಕಾರಿಗಳ ಜೊತೆ ಮತ್ತು ಸಚಿವರ ಜೊತೆ ಮಾಹಿತಿ ಹಂಚಿಕೊಂಡು ಅದಕ್ಕೆ ಶೀಘ್ರವಾಗಿ ನಾವು ಪರಿಹಾರ ಕಂಡುಕೊಳ್ಳಲು ಪ್ರಯತ್ನ ಮಾಡ್ತೀವಿ.
Okay, fine. Okay, thank you Anil Badiger ಅವರು News18 ಜೊತೆ ಮಾತನಾಡಿದ್ದಕ್ಕೆ. ಶಿವಾನಂದ್ ಅವರೇ, ನಿಮಗೂ ಕೂಡ ಧನ್ಯವಾದಗಳು News18 ಜೊತೆ ಮಾತನಾಡಿದ್ದಕ್ಕಾಗಿ.